Rakshak, ಈಗ ಸಿನಿಮಾ ಇಂಡಸ್ಟ್ರಿ ಅಂತ ಹೇಳಿ ಬಂದ್ರೆ ಯಾವಾಗಲೂ ಡೇಟ್ಸ್ ಇರೋದಿಲ್ಲ, ಯಾವಾಗಲೂ ಸಿನಿಮಾಗಳಿರೋದಿಲ್ವ, ಇನ್ನೊಂದು ಅದರ್ ಸೋರ್ಸ್ ಆಫ್ ಇನ್ಕಮ್ ಇಟ್ಕೋಬೇಕು ಅಥವಾ ಬೇರೆ ಬಿಸ್ನೆಸ್ ಇಟ್ಕೋಬೇಕು ಅನ್ ಅಂತ ಅನ್ನುವಂಥ ನೋಷನ್ಗಳೇ ಜಾಸ್ತಿ. ಯಾಕಂತ ಹೇಳಿದ್ರೆ ಸಾಕಷ್ಟು ಕಾಂಪಿಟೇಷನ್ ಇರುತ್ತೆ. ರಕ್ಷಕ್ ಏನ್ ಮಾಡ್ತಾರೆ ಸಿನಿಮಾ ಹೊರತುಪಡಿಸಿ ಅವರ ಪರ್ಸನಲ್ ಲೈಫ್ ಏನು, ಒಂದು ಡೇ ರುಟೀನ್ ಏನಿರುತ್ತೆ ಅಂತ ಒಂದು ಬ್ರೀಫ್ ಆಗಿ ಹೇಳೋದಾದ್ರೆ.
ಅಂದರೆ ಕ್ಯಾಶುವಲಾಗಿ ಬೆಳಗ್ಗೆ ಕೆಲಸ ಇದ್ದರೆ ಬೇಗ ಎದ್ದೊಳ್ತೀನಿ, ಇಲ್ಲ ಅಂತ ಹೇಳಿದ್ರೆ ಒಂದು ಒಂಬತ್ತು ಗಂಟೆ ಹಂಗೆ ಎದ್ದೊಳ್ತೀನಿ.
ಹ್ಮ್ ಹ್ಮ್
ಎದ್ದು ಅಮ್ಮ ಟಿಫನ್ ಮಾಡಿರ್ತಾರೆ, ಟಿಫನ್ ಮಾಡ್ತೀನಿ.
ಹ್ಮ್
ಕ್ಯಾಶುವಲಾಗಿ ಫ್ರೆಂಡ್ಸ್ ಇರ್ತಾರೆ, ಎಲ್ಲಾದ್ರು ಆಚೆ ಹೋಗ್ಬೇಕಂದ್ರೆ ಆಚೆ ಹೋಗ್ತೀನಿ. ಇಲ್ಲ ಅಂದರೆ ನನ್ನ ಕೆಲಸ ಇಲ್ಲ ಅಂತ ಹೇಳಿದ್ರೆ ನಾನು ಯಾವತ್ತೂ ನಮ್ಮ ಮನೆಯಿಂದ ಆಚೆ ಹೋಗೋದಿಲ್ಲ.
ಹ್ಮ್
ಸುಮ್ಮನೆ ವೇಸ್ಟಾಗಿ ಹೋಗ್ಬಿಟ್ಟು ಯಾರಿಗೋ ಸಿಗೋದಾಗಲಿ ಮತ್ತೊಂದಾಗಲಿ ಯಾವತ್ತೂ ನಾನು ಮಾಡಲ್ಲ.
ಹ್ಮ್
ನಾನಾಯಿತು, ನನ್ನ ರೂಮ್ ಆಯಿತು, ನನ್ನ ಬುಕ್ ಇದೆ, ನಂಗೆ ಏನಾದ್ರು ಡೈಲಾಗ್ಸ್ ಬರ್ತಿದ್ರೆ ಇಲ್ಲ ಏನೋ ಒಂದು ಬರ್ತಿದ್ರೆ ಅದನ್ನು ಬರ್ ಬರ್ಕೊತೀನಿ, ಇಲ್ಲ ರೆಕಾರ್ಡ್ ಮಾಡ್ಕೊತೀನಿ ಮೊಬೈಲಲ್ಲಿ. ನನ್ನ ಒಂದು ಲೈಫ್ ಅದು, ಅದು ನಾನು ಹಂಗೆ ಇರ್ತೀನಿ.
ಹ್ಮ್
ತುಂಬ ಲ್ಯಾವಿಶ್ ಆಗಿ ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅನ್ನೋದು ಎಂಥದ್ದು ಇಲ್ಲ.
ಹ್ಮ್
ಕೆಳಗಡೆ ಮಲಗಿಸಿದ್ರು ಮಲಗ್ತೀನಿ, ಮೇಲೆ ಮಲಗಿಸಿದ್ರು ಮಲಗ್ತೀನಿ, ಹೆಂಗಿದ್ರು ನನ್ನ ಲೈಫ್ ಖುಷಿಯಾಗಿರ್ಬೇಕಷ್ಟೇ. ನಾನು ಯಾವಾಗಲೂ ನನ್ನ ಫ್ರೆಂಡ್ಸ್ಗೆ ಹೇಳ್ತಾ ಇರ್ತೀನಿ, ಜೀವನದಲ್ಲಿ ಏನೇ ಮಾಡ್ಬೋದು, ಎಷ್ಟೇ ದುಡಿಬೋದು, ನಾವು ಹೆಂಗೇ ಇರ್ಬೋದು, ಆದರೆ ಲೈಫಲ್ಲಿ ಲಾಸ್ಟಿಗೆ ಒಂದೇ ಒಂದು ಖುಷಿ ಅನ್ನೋದಿಲ್ಲ ಅಂತ ಹೇಳಿದ್ರೆ ನಾವು ಏನೇ ಮಾಡಿದ್ರು ಲೈಫಲ್ಲಿ ಝೀರೋ ಅಂತ. ಅದು ನನ್ನ ಲೈಫಲ್ಲಿ ಕೊಟ್ಟಿದ್ದಾನೆ ದೇವರು, ಅದು ಸಾಕು. ಒಳ್ಳೆ ತಾಯಿ ಕೊಟ್ಟಿದ್ದಾನೆ, ನಮ್ಮ ಅಕ್ಕ, ನಮ್ಮ ಭಾವ, ನನ್ನ ಫ್ರೆಂಡ್ಸು ಪ್ರತಿಯೊಬ್ಬರು ನಂಗೆ ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಾನು ಅವ್ರ ಜೊತೆ ಚೆನ್ನಾಗಿರ್ತೀನಿ, ಸಾಕು. ಅದು ಒಂದು ಒಳ್ಳೆ ಲೈಫು. ಇದೇ ನನ್ನ ದಿನದ ರೊಟೀನು. ಕೆಲಸ ಇದ್ದರೆ ಆಚೆ ಹೋಗ್ತೀನಿ, ಕೆಲಸ ಮಾಡ್ತೀನಿ, ತಿರ್ಗಿ ವಾಪಸ್ ನನ್ನ ಮನೆ ಒಳಗೆ ಬರ್ತೀನಿ ಅಷ್ಟೇ.
rakshak bullet ಅವರಿಗೆ ಇವತ್ತು ಏನೇ ರೆಕಗ್ನೈಸೇಷನ್ ಸಿಕ್ಕಿದ್ರು ಕೂಡ ಅದಕ್ಕೆ ಅಡಿಪಾಯ ತಳಹದಿ ಎಲ್ಲವೂ ಕೂಡ ನಿಮ್ಮ ತಂದೆಯವರೇ ಆಗಿದ್ದಾರೆ.
ಹ್ಞೂ
ಸೊ ತಂದೆ ಈಗ ಇಲ್ಲ, ತಾಯಿ ಎಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ, ಹೇಗಿದೆ ನಿಮ್ಮ ಅವರ ಒಂದು ಬಾಂಧವ್ಯ, ಅಮ್ಮನ ಜೊತೆ ಹೇಗಿರ್ತೀರಿ ನೀವು, ಅಥವಾ ಅಮ್ಮ ಹೇಳುವಂತಹ ಪಾಠಗಳು ಮುಂಚೆ ಆದ್ರೆ ತಂದೆ ಹೇಳ್ಕೊಡ್ತಾ ಇದ್ರು ಇದು ಸರಿ ಇದು ತಪ್ಪು ಅಂತ, ಈಗ ಅಮ್ಮ ಹೇಗೆ ನಿಮ್ ಜೊತೆ ನಡ್ಕೋತಾರೆ ಅಥವಾ ನಿಮ್ಮ ಇಬ್ಬರ ಒಂದು ಸಂಬಂಧದ ಬಗ್ಗೆ ಹೇಳೋದಾದ್ರೆ?
ಹ್ಞೂ ನಾವಿಬ್ಬರು ಫ್ರೆಂಡ್ಸ್ ಇದ್ದಂಗೆ. ನಾನು ಕ್ಯಾಶುವಲ್ ಆಗಿ, ನಾನು ರಾನೆಸ್, ನಾನು ಮಾತಾಡೋದು ಹೆಂಗೆ, ನಾನು ಹಿಂಗೆ ಇರ್ತೀನಿ. ನನ್ನ ಮನೇಲೂ ಅಷ್ಟೇ, ಯಾರಿಗೂ ನಾನು ತಲೆ ಕೆಡ್ಸ್ಕೊಳ್ಳಲ್ಲ.
ಹ್ಮ್
ನಮ್ಮ ಅಮ್ಮನ ಜೊತೆ ಅಷ್ಟೇ ಎಲ್ಲ ಫ್ರೀಯಾಗಿ ಮಾತಾಡ್ಕೊಂಡು ಹಿಂಗೆ ನಡೀತಿದೆ, ಹಿಂಗೆ ನಡೀತಿದೆ, ಹಿಂಗೆ ಮಾಡ್ತಾಯಿದ್ದೀನಿ, ಇವತ್ತು ಶೋನಲ್ಲಿ ಈ ಥರ ಆಯಿತು, ಇವತ್ತು ಶೂಟಿಂಗಲ್ಲಿ ಈ ಥರ ನಡೀತು, ಇವತ್ತು ನಾವು ಇಲ್ಲಿ ಆಚೆ ಹೋಗಿದ್ವಿ, ಈ ಥರ ಊಟ ಮಾಡಿದ್ವಿ, ಎಲ್ಲ ಕ್ಯಾಶುವಲಾಗಿ ಹೇಳೇ ಹೇಳ್ತೀನಿ.
ಹಾ ಹ್ಮ್ ಹಾ
ಆ ಥರ ಎಲ್ಲ ಏನು ರಿಸ್ಟ್ರಿಕ್ಷನ್ಸ್ ಹಾಕೊಂಡೇನಿಲ್ಲ.
ಹ್ಮ್
ಡೈಲಿ ನಮ್ಮ ಅಕ್ಕನಿಗೆ ಒಂದು ಕಾಲ್ ಇರುತ್ತೆ, ನಮ್ಮ ಅಕ್ಕಗೆ ಅಪ್ಡೇಟ್ ಮಾಡ್ಬೇಕು, ನಾನು ಏನೇನು ಹೋಗಿದ್ದೆ, ಎಲ್ಲೆಲ್ಲಿ ಮಾಡಿದೆ ಅಂತ. ಅವಳು ನನಗೆ ಅಪ್ಡೇಟ್ ಮಾಡ್ತಾರೆ.
ಹ್ಮ್
ಆ ಥರ ಅಷ್ಟೇ, ಒಂಥರ ಫ್ರೆಂಡ್ಸ್ ಥರ ಇದ್ದೀವಿ. ನಮ್ಮ ತಂದೆ ಇದ್ದಾಗಿಂದನೂ ಅಷ್ಟೇ, ನಮ್ಮ ತಂದೆನೂ ಅಷ್ಟೇ, ನಿನಗೆ ಏನು ಅನ್ಸುತ್ತೋ ನೀನು ಅದನ್ನು ಮಾಡು ಅಷ್ಟೇ, ನಿನ್ನ ಮನ್ಸಿಗೆ ನಿನ್ಗೆ ಖುಷಿ ಕೊಡೋದು ಅದನ್ನು ಮಾಡು ಅಂತ ಹೇಳೋರು.
ಹಾ
ನಾವು ಅಪ್ಪನ ಹತ್ರನೂ ಅಷ್ಟೇ, ನಾವು ಓಪನಾಗಿ ಎಲ್ಲ ಮಾತಾಡ್ತಾ ಇದ್ವಿ, ಹಿಂಗೆ ನಡೀತಿದೆ ಹಿಂಗೆ ನಡೆಯುತ್ತೆ ಅಂತ.
ಹಾ
ಸ್ಕೂಲಲ್ಲಿ ಏನೇನು ಮಾಡ್ತಾಯಿದ್ವಿ, ಏನೇನು ತರಲೆ ಮಾಡ್ತಿದ್ವಿ ಎಲ್ಲ ನಾವು ಅಪ್ಪನ ಹತ್ರ ಹಂಚ್ಕೊತಾ ಇದ್ದೆ.
ಹಾ
ಆ ಥರ ಇವತ್ತು ನಮ್ಮ ಅಮ್ಮನೂ ಅಷ್ಟೇ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾವು ಅಪ್ಪನ ಕಳ್ಕೊಂಡಿದ್ದು ನಾನು ಟೂ ತೌಸಂಡ್ ಟ್ವೆಂಟಿನಲ್ಲಿ.
ಹ್ಮ್
ಅವಾಗ ನನಗೆ ಹದಿನೇಳು ಹದಿನೆಂಟು ವಯಸ್ಸಿನ ಹತ್ತತ್ರ. ಆವಾಗ ಆವಾಗ ನಮ್ಮ ಅಮ್ಮನೇ ಎಲ್ಲ ಪ್ರತಿಯೊಂದು ತುಂಬ ಕೇರ್ ತೊಗೊಂಡು ನಾನು ಸ್ಟ್ಯಾಂಡ್ ಮಾ ನಾನು ನಿಂತ್ಕೊಬೇಕು ಇಲ್ಲಿ, ನಾನೇನೋ ಮಾಡಬೇಕು ಅಂತ ಹೊರಟಾಗ ನನ್ನ ಫ್ಯಾಮ್ಲಿ ಆಗಿರ್ಬೋದು, ನಮ್ಮ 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 ಮನೆಯವರಾಗಿರ್ಬೋದು, ನನ್ನ ಫ್ರೆಂಡ್ಸು ಎಲ್ಲರೂ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಎಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ಇಲ್ಲಿ ಗಂಟ ಬಂದು ಕೂತ್ಕೊಂಡಿದ್ದು.
ಹ್ಮ್
ನೀವೆಲ್ಲ ಬಂದು ನನ್ನ ಮಾತಾಡಿಸ್ತಾ ಇರೋದು ಅಷ್ಟೇ.
ಓಕೆ, ಸೊ ಇನ್ನು ಅಮ್ಮ ಅಂತ ಅಮ್ಮ ನಿಮಗೆ ಯೂಶ್ವಲಿ ಇಷ್ಟು ವರ್ಷಗಳಲ್ಲಿ ಒಂದು ಗುಣ ಏನು ಇಷ್ಟ ಆಗಲ್ಲ, ಇದನ್ನು ಚೇಂಜ್ ಮಾಡ್ಕೋ ಅಂತ ಹೇಳೋದು, ಅಥವಾ ಒಂದು ಕೋಪ ಆಗಿರ್ಬೋದು, ಅಥವಾ ನೀವು ಮಾತಾಡೋ ರೀತಿ ಆಗಿರ್ಬೋದು, ಯಾಕಂತ ಹೇಳಿದ್ರೆ ಅದರಿಂದನೇ ಸಾಕಷ್ಟು ತೊಂದರೆಗೆ ನೀವು ಒಳಗಾಗಿದ್ದೀರಿ, ಟ್ರೋಲರ್ಸ್ ಟ್ರೋಲ್ ಮಾಡೋದಾಗಿರ್ಬೋದು, ಇದೆಲ್ಲ ನೋಡಿದಾಗ ಅಮ್ಮ ಏನು ಹೇಳ್ತಾರೆ ನಿಮಗೆ, ಏನು ಚೇಂಜ್ ಮಾಡ್ಕೋ ಅಂತ ಏನಾದರೂ ಸಜೆಷನ್ ಕೊಡ್ತಾರೆ ಹೇಗೆ ಅಂತ?
ನಮ್ಮಮ್ಮ ಅವಾಗ ಅವಾಗಳೆಲ್ಲ ಡೈಲಿ ಹೇಳ್ತಾ ಇರ್ತಾರೆ, ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣ ಆಚೆ ಓಡ್ತಾ ಇರ್ತಾರೆ, ಕೋಪ ಕಮ್ಮಿ ಮಾಡ್ಕೋ, ಜನದ ಮಧ್ಯದಲ್ಲಿ ಕೋಪ ತೋರಿಸ್ಬೇಡ, ಏನೇನೋ ಮಾತಾಡ್ಬಿಡ್ಬೇಡ ಅಂತ ಹೇಳ್ತಾರೆ.
ಹಾ
ನಾನು ಕ್ಯಾಶುವಲಾಗಿ ಏನು ಮಾತಾಡೋದು ಇಲ್ಲ ನನಗೆ.
ಹಾ ಯಾ ಅಮ್ಮಂಗೆ ಅಮ್ಮ ಅಲ್ಲ ಅಲ್ಲ ಈಗ ಸಾಕಷ್ಟು ಟ್ರೋಲ್ ವಿಡಿಯೋಗಳಿದ್ದಾವೆ, ಇಂಥದ್ದು ಒಂದನ್ನ ಅಮ್ಮ ನೋಡಿ ರೆಕಗ್ನೈಸ್ ಮಾಡಿ ಈ ರೀತಿ ನೀನ್ ಮಾತಾಡ್ ಮಾತನಾಡಬಾರ್ದಿತ್ತು ಅಂತ ಹೇಳಿದ್ದು ಯಾವ್ದಾದ್ರು ಇದೆಯಾ?
ಅಂದರೆ ಕೋಪ ನನಗೆ ಸೀರಿಯಸ್ ಆಗಿ ನನಗೆ ಕೋಪ ಬರಲ್ಲ ಗುರು. ಹಾಂ ಹ್ಞೂ ಅಂದರೆ ನಮ್ಮ ಅಮ್ಮನಿಗೆ ಗೊತ್ತು ನಾನು ಎಲ್ಲದನ್ನು ಓಪನ್ ಆಗಿ ಮಾತಾಡ್ತೀನಿ, ಯಾವುದೂ ಮುಚ್ಚು ಮರೆ ಮಾಡಲ್ಲ ಅಂತ. ಆನ್ ಕ್ಯಾಮ್ರಾನೂ ಇಷ್ಟೇ, ಆಫ್ ಕ್ಯಾಮ್ರಾನೂ ಇಷ್ಟೇ, ನಾನು ಯಾವಾಗಲೂ ಹಿಂಗೆ ಇರ್ತೀನಿ ನಾನೆಲ್ಲ. ಅದಕ್ಕೆ ನಮ್ಮ ಅಮ್ಮನಿಗೇನು ಹೊಸದು ಅನ್ಸಲ್ಲ. ನಮ್ಮ ಅಮ್ಮ ಹೇಳ್ತಾರೆ ಸ್ವಲ್ಪ ಸಡನ್ನಾಗಿ ಮಾತಾಡೋಕೆ ಹೋಗ್ಬೇಡ ಅಂತ ಹೇಳ್ತಾರೆ.
ಹ್ಮ್
ಅದು ಬಿಟ್ಟರೆ ಬೇರೆ ಏನೋ ಕೋಪ ಕಮ್ಮಿ ಮಾಡ್ಕೊ ಅಂತ ಹೇಳ್ತಾರೆ. ನನಗೆ ಕೋಪನೇ ಇಲ್ಲ. ಫಸ್ಟ್ ಆಫ್ ಆಲ್ ಎಲ್ಲರ ಜೊತೆ ಖುಷಿಯಾಗೇ ಇರ್ತೀನಿ. ನನ್ನ ಜೊತೆ ಪಳಗ್ದಾಗ ಗೊತ್ತಾಗುತ್ತೆ. ಅಂದರೆ ಒಂದು ವ್ಯಕ್ತಿನ ದೂರದಿಂದ ನೋಡೋಕ್ಕೂ ಹತ್ರ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಹಾ
ಅದಕ್ಕೆ ಹೇಳೋದು, ಅವ್ರ ಜೊತೆ ಬಂದು ಕೂತ್ಕೊಂಡು ಮಾತಾಡಿದಾಗ ಆ ವ್ಯಕ್ತಿ ಏನು ಅಂತ ಗೊತ್ತಾಗುತ್ತೆ.
ಹಾ
ದೂರದಿಂದ ಕೂತ್ಕೊಂಡು ಕಮೆಂಟ್ಸ್ ಮಾಡೋರಿಗೆ ಯಾವುದೋ ನನ್ನ ತಲೆಗೂ ಹಾಕೊಳ್ಳೋದು, ತಲೆ ಕೆಡ್ಸ್ಕೊಳ್ಳಲ್ಲ.
ಹ್ಮ್ ಅದರಲ್ಲೂ ಕೂಡ ಸಾಕಷ್ಟು ಮಂದಿ ಯೂಶುವಲ್ ಆಗಿ ಈಗ ನಿಮ್ಮ ಒಂದು ಪೇಜಲ್ಲಿ ಅಥವಾ ಏನಾದ್ರು ನೋಡಿದ್ರೆ ಹೇಳುವಂಥದ್ದು ಅವರಿಗೆ ಆಟಿಟ್ಯೂಡ್ ಜಾಸ್ತಿ, ಅವ್ರು ಹಂಗೆ ಮಾತಾಡ್ತಾರೆ ಹಿಂಗೆ ಮಾತಾಡ್ತಾರೆ ಅಂತ. ಅದನ್ನೆಲ್ಲ ನೋಡಿದಾಗ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಿ ಅಂತವ್ರಿಗೆ ಅಂತ?
ಖುಷಿ ಅನಿಸುತ್ತೆ, ಏನಕ್ಕೆ ಕೇಳಬೇಕು ಅದ್ರ ಬಗ್ಗೆ ಎಲ್ಲ ನಾನು ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ನನಗಿಲ್ಲ.
ಹಾ
ಸಾಕಷ್ಟು ಕೆಲಸ ಇದೆ, ಕೆಲಸ ಮಾಡ್ತಾಯಿದ್ದೀನಿ, ನೆಮ್ಮದಿಯಾಗಿದ್ದೀನಿ, ನಾನು ದುಡಿತಾ ಇದ್ದೀನಿ, ನನ್ನ ಮನೇನ ಸಾಕಬೇಕು, ನಮ್ಮ ಅಮ್ಮ ಇದ್ದಾರೆ.
ಹಾ
ತುಂಬ ಚ ಇನ್ನೂ ಇನ್ನೂ ದೊಡ್ಡದಿದೆ ಲೈಫು.
ಹಾ.
ಸಣ್ಣದೆಲ್ಲ ಯಾಕಪ್ಪ ಹುರ್ಕೊಂತೀರ ಸುಮ್ಮನೆ. <laughs>